ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಅಧಿಕಾರಿಗಳು ನಮ್ಮ ಮುಂದೆ ಈ ಒಂದು ವೇದಿಕೆಯಲ್ಲಿ ನಮ್ಮ ಕೋಲಾರದ ಸಿಂಗಮ್ ಅಂತಾನೆ ಹೇಳ್ಬೋದು, ನಮ್ಮ DCP Devaraj sir ಅವರು. ಜೋರಾದ ಚಪ್ಪಾಳೆ ಸದ್ದು ಕೇಳಿಸ್ಬೇಕು. ಈ ಒಂದು ಅದ್ದೂರಿ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇರೋದು ನಮ್ಮ ಹರ್ಷಿತ್ ಹಾಗೂ ಶ್ರೀ ಶಬರೀಶ್ ಕುಮಾರ್ ಅವರ ಸಾರಥ್ಯದಲ್ಲಿ ಇಷ್ಟು ಅದ್ದೂರಿ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ DCP Devaraj sir ಅವರಿಗೆ ಶ್ರೀ ಹರ್ಷಿತ್ ಸರ್ ಕಡೆಯಿಂದ ಸನ್ಮಾನ ಕಾರ್ಯಕ್ರಮ, ಗೌರವ ಸಮರ್ಪಣೆ ಅಂತಾನೆ ಹೇಳ್ಬೋದು. ತುಂಬ ಹೃದಯದ ಧನ್ಯವಾದಗಳು ಸರ್, ಈ ಒಂದು ವೇದಿಕೆಗೆ ಆಗಮಿಸಿದ್ದಕ್ಕೆ. Thank you, thank you so much, thank you. ನಮ್ಮ ಮುದ್ದಾದ ವಧುವರರಿಗೆ ಶುಭ ಕೋರಕ್ಕೆ ನಮ್ಮ DCP Devaraj sir ಅವರು ಎಷ್ಟೊತ್ತು ತಮ್ಮ ಅಮೂಲ್ಯವಾದ ಸಮಯನ ನೀಡಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ತುಂಬಾ ಖುಷಿ ವಿಚಾರ ಅಂತ ಹೇಳ್ತಾ, ಮತ್ತೆ ಕಾರ್ಯಕ್ರಮನ ಮುಂದುವರಿಸ್ತಾ ನಮ್ಮ ಗಾಯಕರಿಂದ ಸುಮಧುರವಾದ ಗೀತೆಗಳನ್ನ ಕೇಳ್ತಾ ಹೋಗೋಣ.